ಈ ರಾಜ್ಯಕ್ಕೆ ಎರಡೇ ಎರಡು, ಅದರಲ್ಲಿ ಇವು ತಂದರು.
ಇನ್ನೊಂದು ನಮ್ಮದು ಲಾ ಕಾಲೇಜ್ ಮತ್ತು ಮೆಡಿಕಲ್ ಕಾಲೇಜ್ ಬಂದ್ಬಿಟ್ರೆ ನಮ್ಮ KR ಪೇಟೆಗೆ ಎಜುಕೇಷನ್ ಹಬ್ ಆಗುತ್ತೆ. ಕೃಷ್ಣ ಸಾಹೇಬರು ಮಾಡಿದ್ದಾರೆ, ಎಜುಕೇಷನ್ ಬಗ್ಗೆ ತುಂಬ ಒಳ್ಳೆಯದಾಗಿ ಮಾಡಿದ್ದಾರೆ. ಅವೆರಡನ್ನ ತರೋ ಅಂತ ಭಾಗ್ಯ ಈ ಸಂದರ್ಭದಲ್ಲಿ ತಪ್ಪಿತು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅವೆರಡು ಬಂದ್ಬಿಟ್ರೆ ನಮ್ಮ ತಾಲೂಕಿನ್ನೇನು ಅಗತ್ಯ ಇಲ್ಲ ಸರ್ ಎಜುಕೇಷನ್ ಬಗ್ಗೆ. ಯಾಕಂದರೆ ಡಿಗ್ರಿ ಕಾಲೇಜ್ ಆಗಿದೆ. ಪ್ರಯತ್ನ ಪಡೋಣ ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮ ಪ್ರೀತಿಯಿಂದ ಅದನ್ನು ಪ್ರಯತ್ನವನ್ನು, ಈ ಪ್ರಯತ್ನ ನಾನು ಪಡೋಕೆ ಹೋದ್ರೆ ನನಗೇನು ಯಾವ ಪಾರ್ಟಿ ಇಲ್ಲ, ಕಾಂಗ್ರೆಸ್ನವರು ಯಾರು ನನ್ನ ಯಾರನ್ನೂ ಬೈಯಲ್ಲ, ಜಗಳ ಮಾಡಲ್ಲ, ಎಲ್ಲ ಪ್ರೀತಿಸ್ತಾರೆ. ಆದರೆ ಈ 265 ಕೋಟಿ ನೀರನ್ನು ಲಭ್ಯ ತಂದುಕೊಟ್ವಲ್ಲ ಕೆರೆಗೆ, ಪೂಜೆ ಕರೀಲಿಲ್ಲ ಗುರುಗಳ, ಪೂಜೆ ಕರೀಲಿಲ್ಲ, ನನ್ ಕರೀಲಿಲ್ಲ ಬಿಡಿ. ಪಾಪ ಅಪ್ರೂವಲ್ ಕೊಟ್ಟು ಹಣ ಕೊಟ್ಟಿದ್ರಲ್ಲ ಯಡಿಯೂರಪ್ಪ ಸಾಹೇಬರು, ಇದೇ ಹೋಬ್ಳಿಯವರು, ಅವ್ರನ್ನೂ ಕರೀಲಿಲ್ಲ. ಆಮೇಲೆ ಗಾರ್ಡನ್ಗಳನ್ನು ದುಡ್ಡೆಲ್ಲನೂ ತೆಗೆದು ಬೇರೆ ಕಡೆಗೆ ಹಾಕ್ಕೊಬಿಟ್ಟಿದ್ದಾರೆ. ಈ ಗಾರ್ಡನ್ ಅಲ್ಲಿ ಗೊತ್ತಲ್ಲ, ಹೊಸಳ ಹತ್ರ ಒಂದು ಒಳ್ಳೆ ಕೆರೆ ಗಾರ್ಡನ್ನು, ಅದರಲ್ಲಿ ನೈಟ್ನಲ್ಲಿ ಒಳ್ಳೆ ಫಿಲ್ಮನ್ನು ತೋರಬೇಕು ನೀರಿನಲ್ಲಿ ಅಂತ ನೀವು ನೋಡಿರ್ಬೇಕು. ಕುಂಭಮೇಳದಲ್ಲಿ ಅದೊಂದು ಹೊಸ ಟೆಕ್ನಾಲಜಿ ಬಂದಿದೆ.
ಹೌದೌದು.
ಎಲ್ಲ ಸೀನಿಯರ್ ಸಿಟಿಜನು ಮಕ್ಳುಗಳಿಗೆಲ್ಲ ಫಿಲಮನ್ನು ತೋರಬೇಕು, ಜಾಕಿಂಗ್ ಟ್ರ್ಯಾಕ್ಸು, ಟೆಂಟಿಂಗು, ಬಾತ್ರೂಮನ್ನೆಲ್ಲನೂ ಮಾಡಿದ್ದೀನಿ, ಅದನ್ನು ತೆಗೆದಾಕ್ಬಿಟ್ರು. ದೇವಿರಮ್ಮಣ್ಣನ ಕೆರೆ ಅಲ್ಲಿ ಅದಕ್ಕೆ 10 ಕೋಟಿ ಹಾಕಿದೆ. ಆಮೇಲೆ ನಮ್ಮ ಸಾಸು ಸೊಂಬಲಿಂಗೇಶ್ವರ ಟೆಂಪಲ್ ಅಂತ ಹೇಳಿದ್ರೆ ನಮ್ಮ ಇಂಡಿಯಾದಿಂದ ಬರ್ತಾರೆ ಸರ್, ಇಲ್ಲ ಗೊತ್ತಲ್ಲ ಸೊಂಬಲಿಂಗೇಶ್ವರ, ಯಾಕೆಂದ್ರೆ ಸುಬ್ರಹ್ಮಣ್ಯ ಟೆಂಪಲ್ಗಿಂತ ಪವರ್ಫುಲ್ ಟೆಂಪಲ್ ಅಂತೆ. ಅಲ್ಲಿ 6.5 ಕೋಟಿ ಹಾಕಿದೆ ಬಂದು ಹೆಣ್ಮಕ್ಳುಗಳಿಗೆ ಸ್ನಾನ, ಮಡಿ, ಬಾತ್ರೂಮ್, ಅದನ್ನ ತೆಗೆದು ಹಾಕೋದು ದುಃಖದ ಪ್ರಶ್ನೆ. ನಿಮಗೆ ಮಾಡೋಕ್ಕಾಗಲ್ಲ ಅಲ್ಲ, ತರೋಕ್ಕಾಗಲ್ಲ ಅಂದರೆ ಅದಕ್ಕೆ ಆಗದ ಕೆಲಸಗಳನ್ನ ಅಡ್ಡಿ ಮಾಡಿ ಅಂತ ಇರೋದು ನೋವಾಗ್ತಾ ಇದೆ ನನಗೆ. ಅಭಿವೃದ್ಧಿ ಕಡೆ ನೋವಾಗ್ತಾ ಇದೆ. ನಾನೇನು ಯಾವ್ದಕ್ಕೂ ಇಂಟರ್ಫಿರೆನ್ಸ್ ಮಾಡಿಲ್ಲ ಸರ್. ಆ ಅಭಿವೃದ್ಧಿ ನಾನು ನೋಡಿದೆ, ಯಾಕೆಂದರೆ ದೇಶಾಂತರ ತಿರುಗಿದೆ ನಾನು, ಡಿಲ್ಲಿ ಎಲ್ಲ ಕಂಟ್ರಿನೂ ನೋಡಿದ್ದೀನಿ ಸರ್. ಅದನ್ನು ಸ್ವಲ್ಪ ನಮ್ಮ ತಾಲೂಕಿನಲ್ಲಿ ಬಂದರೆ ಸೀನಿಯರ್ ಸಿಟಿಜನ್ಗಳು, ಮಕ್ಳುಗಳೀಗ ಚಿಕ್ಕ ಚಿಕ್ಕ ಮಕ್ಳುಗಳು ಮನೇಲಿ ಅಳ್ತಾ ಇರ್ತವೆ, ಗಾರ್ಡನ್ ಇದ್ದರೆ ಆಟಕ್ಕೆ ಹೋಗ್ತಾರೆ, ತೂಗಾಲೆ ಅದು ಇದು ಬರೋದೇ ಇಲ್ಲ, ಇಲ್ಲ ಇಲ್ಲ ತಾಯಂದಿರಿಗೆ ತೊಂದರೆ ಕೊಡ್ತಾರೆ ಅವರು. ಅವೆಲ್ಲ ಆಗಬೇಕು ಅಂತ ನನಗೆ ಆಸೆ ಇತ್ತು, ಅದು ಸ್ವಲ್ಪ ಸಂದರ್ಭದಲ್ಲಿ ಇದಾಗಿದೆ. ನೀವೆಲ್ಲ ಒಳ್ಳೆ ವಿದ್ಯಾರ್ಥಿಗಳಾಗಿ ನನ್ನ ಸೇವಕನಾಗಿ KR ಪೇಟೆ ತಾಲೂಕು ಊರಿಗೆ ಮಾಡಿ, ಫಸ್ಟು ತಂದೆ ತಾಯಿಗಳಿಗೆ ಮಾಡಿ, ಊರಿಗೆ ಮಾಡಿ, ಟೌನಿಗೆ ಮಾಡಿ, ಹೆಸರು ಮಾಡುವಂಥ ಕೆಲಸಗಳನ್ನು ದಯವಿಟ್ಟು ಮಾಡಿ ಅಂತೇಳಿ ನೀವು ಈ ಶಿಬಿರಕ್ಕೆ ಭಾಗವಹಿಸಿದ ಮಳೆ ಅಂತೇಳಿ ಇಲ್ಲ ಅಂತೇಳಿದ್ರೆ ಸಾವಿರಾರು ಜನ ಅಲ್ಲಿ ನಿಮ್ಮನ್ನು ನೋಡ್ತಾ ಇದ್ರು. ಈ ಬೂಕನಕೆರೆ ಗ್ರಾಮ ಅಂತೇಳಿದ್ರೆ ಅತಿ ಪ್ರೀತಿಸುವಂಥ ಗ್ರಾಮ. ಪಿ.